ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹಾಗೆ ವಿಡಿಯೋಗೆ ಸುಸ್ವಾಗತ. ಫ್ರೆಂಡ್ಸ್, ಇಲ್ಲಿ ಏನಿವನು ಗಾಡಿನ ಜೋರಾಗಿ ಓಡಿಸ್ಕೊಂಡು ವಿಡಿಯೋ ತೋರಿಸ್ತಾವನೆ, ಎಲ್ಲಿಗೆ ಹೋಗ್ತಾವನೆ ಅಂತ ನಿಮಗೆ ಡೌಟ್ ಬರ್ಬೋದು. ಸೊ ಇವತ್ತು ಏನಂತ ಹೇಳಿದ್ರೆ, ಒಂದು ಪ್ಲೇಸ್ನ ತೋರ್ಸೋಕೆ ಹೋಗ್ತಿದ್ದೀನಿ. ಯಾಕಂದರೆ ಇದೇ ರೋಡಲ್ಲಿ ಯಾವಾಗಲೂ ಓಡಾಡ್ತೀನಿ. ಸೊ ಈ ರೋಡ್ ಯಾವುದು ಅಂತ ಹೇಳಿದ್ರೆ ದೇವನಹಳ್ಳಿ ಟು ಬೆಂಗಳೂರು ಫ್ರೆಂಡ್ಸ್ ಇದು. ಸೊ ಇಲ್ಲಿ ನೋಡಿ, ಇವಾಗ ನಾನು ದೇವನಹಳ್ಳಿಯಿಂದ ಹೋಗಿದ್ದೀನಿ ಮುಂದಕ್ಕೆ. ಇಲ್ಲಿ ಕಾಣಿಸ್ತಿದೆಯಲ್ಲ ರೈಟ್ ಸೈಡಲ್ಲಿ, ಅದು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಏರ್ಪೋರ್ಟ್. ಅದು ಯಾವ ಏರ್ಪೋರ್ಟ್ ಗೊತ್ತಾ? ಹುಣಸೆಮರನಹಳ್ಳಿ ಏರ್ಪೋರ್ಟ್. ಈ ಏರ್ ಶೋ ಆಗುತ್ತಲ್ಲ ಆ ಏರ್ಪೋರ್ಟ್ ಅದು. ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕೆಲಸ ಐತೆ ಬೆಂಗಳೂರಲ್ಲಿ, ಸೊ ಹೋಗ್ತಾ ಇದ್ದೀನಿ. ಹಂಗೆ ಈ ರೋಡಲ್ಲೇ ಒಂದು ಪ್ಲೇಸ್ ಇದೆ. ಸೊ ಅದನ್ನು ನೋಡಿದ್ರೆ ನಿಮಗೆ ನಿಜವಾಗ್ಲೂ ಬೇಜಾರಾಗೋದಂತೂ ಖಂಡಿತ. ಯಾಕಂದರೆ ಸುಮಾರು 12-13 ವರ್ಷದ ಹಿಂದೆ ನಡೆದಿರೋ ಒಂದು ಇನ್ಸಿಡೆಂಟು. ಆ ಒಂದು ಇನ್ಸಿಡೆಂಟ್ ನಡೆದಿರೋ ಜಾಗಕ್ಕೆ ನಾನು ಹೋಗ್ತಾ ಇದ್ದೀನಿ. ಅಂದರೆ ಅಲ್ಲಿಗೆ ಹೋಗ್ಬೇಕಂತೇನಿಲ್ಲ, ಬಟ್ ನಾನು ಯಾವಾಗಲೂ ಇದೇ ರೋಡಲ್ಲಿ ಓಡಾಡೋದ್ರಿಂದ ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ ಏನಂತ ಹೇಳ್ತೀನಿ ಅದ್ರ ಹತ್ರ ಹೋಗಿ. ಸೊ ಹುಣಸೆಮರನಹಳ್ಳಿ ಬಿಟ್ಟು ಇನ್ನೂ ಸ್ವಲ್ಪ ಮುಂದೆ ಬರ್ತಾ ಇದ್ದೀನಿ. ಸೊ ನಿಮಗೆ ಐಡಿಯಾ ಬಂದಿರಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ಲೆಫ್ಟ್ ಸೈಡು ಅಲ್ಲಿ ಫೀಲ್ಡ್ ಎಲ್ಲ ಕಾಣಿಸ್ತಿದೆ, ಮರಗಳು. ಗೆಸ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಅಲ್ಲಿಂದ ಇಲ್ಲಿಗೆ ಈ ಸೈಡ್, ಈ ರೋಡಿಂದ, ಈ ರೋಡ್ ಇದೆಯಲ್ಲ ಫ್ಲೈಓವರು, ಈ ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ಒಂದು ಇನ್ಸಿಡೆಂಟ್ ನಡೆದಿತ್ತು. ಏನು ಅಂತ ಹೇಳಿದ್ರೆ, ಸೊ 2004ರಲ್ಲಿ ಈ soundarya ಅವರವರಲ್ಲ, ಚಲನಚಿತ್ರ ನಟಿ ಕನ್ನಡ, ಸೊ ಅದ್ಭುತ ನಟಿ. ಸೊ ಅವ್ರು ಇಲ್ಲೇ ಫ್ರೆಂಡ್ಸ್ ನಿಧನರಾಗಿದ್ದು, ಇಲ್ಲೇ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಒಂದು ಚಿಕ್ಕದು ಜೆಟ್, ಇದು ಯಾವುದು ಏರ್ಪೋರ್ಟ್ ಗೊತ್ತಾ? jakkur airport friends. ಇಲ್ಲಿ ಯಾಕೆ ಇಷ್ಟು ವರ್ಷ ಆದಮೇಲೆ ಮತ್ತೆ ನಾನು ಇದನ್ನ ರಿಪೀಟ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ನೆನ್ಸ್ಕೋಬೇಕು. ತುಂಬ ಅದ್ಭುತ ಕಲಾವಿದೆ. ನಾನಂತೂ ಫ್ಯಾನ್ ಅವ್ರಿಗೆ. ಆವಾಗ ನಮಗೆ ಆ ಕಾಲಕ್ಕೆ ಅವರೇ ಐಶ್ವರ್ಯ ರೈ. ಅಷ್ಟೊಂದು ಸಖತ್ತಾಗಿ ಮಾಡ್ತಿದ್ರು, ಅಷ್ಟೊಂದು ಚೆನ್ನಾಗಿದ್ರು, ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿತ್ತು.
ಸೊ ಈ ಯಾವಾಗಲೂ ಇದೇ ರೋಡಲ್ಲೇ ಓಡಾಡೋದು ನಾವು, ದೇವನಹಳ್ಳಿ ಟು ಬೆಂಗಳೂರು ಓಡಾಡ್ತಿರ್ತಾರಲ್ವ. ಸೊ ನಿಮಗೆ ಹಂಗೆ ಒಂದ್ಸರಿ ತೋರಿಸೋಣ, ಹಂಗೆ ಅವ್ರು ನೆನ್ಸ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಆ ಒಂದು ಕಾರಣದಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ಅಲ್ಲೊಂದು ಚಿಕ್ಕದು ನಿಂತಿದೆ ನೋಡಿ, 3 ಪೈಸೆಗೆ ಬೇಡ ಅದು ಫ್ಲೈಟಲ್ಲಿ ನಿಂತಿರೋದು, ಯಾವಾಗಲೂ ಅಲ್ಲೇ ನಿಂತಿರ್ತೈತೆ, ಕೆಟ್ಟೋಗೈತದು. ಸೊ ಇಲ್ಲಿ ಲೆಫ್ಟ್ ಸೈಡಿಂದ, ಅಂದರೆ ದೇವನಹಳ್ಳಿಯಿಂದ ಬೆಂಗಳೂರಿಗೆ ಹೋಗೋ ರೋಡಲ್ಲಿ ಲೆಫ್ಟ್ ಸೈಡಿಂದ ಫ್ಲೈಟ್, ಈ ಫ್ಲೈಟ್ ಏರ್ಪೋರ್ಟಿಂದ ಹೋಗಿದ್ದು. ರೈಟ್ ಸೈಡ್ ಆ ಕಡೆ ಒಂದು ತೋಪಿದೆ, ಮಾವಿನ ತೋಪು, ಆ ಕಡೆ ಬಿದ್ದಿದ್ದು ಅದು ಗಾಡಿ. ಸೊ ಅದನ್ನು ತೋರಿಸ್ತೀನಿ ನಾನು ಇನ್ನು ಆಮೇಲೆ ಆ ಕಡೆಯಿಂದ ಬಂದಾಗ ನಾನು ತೋರಿಸ್ತೀನಿ. ಸೊ ಈಗ ಸದ್ಯಕ್ಕೆ soundarya ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅವ್ರು ಎಲ್ಲಿ ಹುಟ್ಟಿದ್ರು, ಏನು ಅವ್ರ ಹೆಸರು, ಫಸ್ಟ್ ಹೆಸರು ಏನಿತ್ತು, ಅವ್ರ ಅಪ್ಪ ಅಮ್ಮ, ಅವ್ರು ಬಂದಿದ್ದ ದಾರಿ ಹೇಗೆ, ಸೊ ಪ್ರತಿಯೊಂದು ಈಗ ಸೊ ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ತೀನಿ. ಸೊ ಏನಾದರೂ ಬಿಟ್ಟಿದ್ರೆ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟು ಬಾಕ್ಸಲ್ಲಿ ತಿಳಿಸ್ಬಿಡಿ. ಸೊ ಹಾಗೆ ಅವ್ರನ್ನ ನೆನ್ಸ್ಕೊಳಕ್ಕೆ ಒಂದು ಅವಕಾಶ ಸಿಕ್ತು, ನೆನ್ಸ್ಕೋತಾ ಇದ್ದೀನಿ. ಸೊ ದಯವಿಟ್ಟು ನೀವು soundarya ಫ್ಯಾನ್ ಆದರೆ ಸೊ ದಯವಿಟ್ಟು ನೆನ್ಸ್ಕೊಳ್ಳಿ ನೀವು ಒಂದ್ಸರಿ ನೋಡಿ. ಯಾವಾಗಲಾದ್ರೂ ಬಂದು ನೋಡ್ಬೇಕಂದ್ರೆ ನೋಡಿ, ಇಲ್ಲಿ Jakkur airport, Devanahalli to Bengaluru ಅಥವಾ ಬೆಂಗಳೂರು ಟು ದೇವನಹಳ್ಳಿ ರೋಡಲ್ಲಿದೆ. ಈಗಲೂ ಫ್ಲೈಟ್ಸ್ ಎಲ್ಲ ಹಾರಾಡ್ತವೆ ಇಲ್ಲಿ. ಬಟ್ ಆವಾಗ ಏನೋ ಪಾಪ ಕೇಡ್ಗಲ್ಲ soundarya ಅವ್ರಿಗೆ, ಅದು ಯಾವುದೋ 3 ಕಾಸಿಗೆ ಬೇಡ ಅಂತೇವೆ ಆ ಫ್ಲೈಟ್ ಅದು, ಅಂಥದ್ರಲ್ಲಿ ಹೋಗ್ಬಿಟ್ಟು ಪಾಪ ಅವರು ಇದ್ದಿದ್ರೆ ಇವಾಗ ಇನ್ನೂ ಎಷ್ಟು ರೆಕಾರ್ಡ್ಸ್ ಮಾಡೋರು, ಎಷ್ಟು ಪ್ರಶಸ್ತಿಗಳು ತೊಗೊಂಡವರು, ಎಷ್ಟು ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡೋರು. ನಿಜವಾಗ್ಲೂ ಅದು ಲೆಕ್ಕ ಹಾಕಕ್ಕಾಗ್ತಿರಲಿಲ್ಲ, ಯಾಕಂದರೆ ಅಷ್ಟು ಭಯಂಕರ ನಟಿ ಅವರು ಅವಾಗ.
ಬನ್ನಿ, ಇನ್ನು ಸ್ವಲ್ಪ ಮುಂದೆ ಹೋಗಿ ತೋರಿಸ್ತೇನೆ. ಸೊ ಏರ್ಪೋರ್ಟು ಹೆಸರೆಲ್ಲ ಇದೆ ಅಲ್ಲಿ, ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ, ಜಕ್ಕೂರು ಏರೋಡ್ರಾಮ್, ಜಕ್ಕೂರು ವಿಮಾನ ನಿಲ್ದಾಣ ಅಂತ ಬೋರ್ಡ್ ಇದೆ ಅಲ್ಲಿ. ಸೊ ಈ ಥರ ಒಂದು ವಿಚಾರನ ಮಾತಾಡಬೇಕಾದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರು. ಸುಮಾರು ಜನ ಒಳ್ಳೊಳ್ಳವರೇ ಹೋಗ್ಬಿಟ್ರು ಫ್ರೆಂಡ್ಸ್ ನಮ್ಮ ಕನ್ನಡ ಫಿಲಿಮಲ್ಲಿ, ಸಿಕ್ಕಾಪಟ್ಟೆ ಬೇಜಾರು. ಅಲ್ಲಿ ನೋಡಿ, ಅಲ್ಲಿ ಯಾವುದೋ ಒಂದು ಜೆಟ್ಟು ಚಿಕ್ಕದು ಫ್ಲೈಟ್ ಬರ್ತಾ ಇದೆ, ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಇನ್ನೊಬ್ರು ಪುಣ್ಯಾತ್ಮ ನಿಂತ್ಕೊಂಡು ನೋಡ್ದವ್ರೆ ಫ್ಲೈಟ್ ಬರ್ತಾ ಇರೋದನ್ನ, ವಿಡಿಯೋ ಬೇರೆ ಮಾಡ್ತಾವನೆ ಅಪ್ಪ. ಇನ್ನೊಂದು, ಈ ರೋಡಲ್ಲಿ ಓಡಾಡ್ಬೇಕಾದ್ರೆ ಪ್ರತಿಯೊಬ್ಬರು ನಮ್ಮ ಕಡೆಯವರು ಅಥವಾ ಗೊತ್ತಿರೋರು ಈ ಒಂದು jakkur airport ಹತ್ರ ಅದೇ soundarya ಅವರು ತೀರ್ಕೊಂಡಿದ್ದ ಇನ್ಸಿಡೆಂಟ್ನ ನಿಂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ತಾರೆ. ನಾವು ಒಂದು ವಾರಕ್ಕೆ ಒಂದು 2-3 ಸರಿ ಹೋಗ್ತಾ ಇರ್ತೀನಿ ನಾನು ಈ ಬೆಂಗಳೂರಿಗೆ ಏನಾದರೂ ಕೆಲಸ ಇದ್ದರೆ. ಅವಾಗ ಇಲ್ಲಿ ಬಂದಾಗೆಲ್ಲ ನೆನಪು. ನೋಡಿ ಅಲ್ಲಿ ಹಾಕಿದ್ದಾರೆ ಜಕ್ಕೂರು ಏರೋಡ್ರೋಮ್, ಜಕ್ಕೂರು ವಿಮಾನ ನಿಲ್ದಾಣ ಇದೆ ಫ್ರೆಂಡ್ಸ್. ಆ ಇನ್ಸಿಡೆಂಟ್ಗೆ ಕಾರಣ ಆಗಿರೋ ಏರ್ಪೋರ್ಟ್.
ಬಟ್ ಏನೋ ಪಾಪ ಆಗಾಗ ನೆನ್ಸ್ಕೊತಾ ಇರ್ತೀರಿ, ಯಾಕಂದರೆ ಇದೇ ರೋಡಲ್ಲಿ ಓಡಾಡ್ತಿರ್ತಾರೆ. ಇಲ್ಲಿ ಲೆಫ್ಟ್ ಸೈಡ್ ಹೋಗ್ಬೇಕಾರಲ್ಲ ಈ jakkur airport, jakkur airport ಇಲ್ಲೇ soundarya ಅವರು ತಿರ್ಕೊಂಡಿದ್ದು. ಆ ಕಡೆಯಿಂದ ಬರ್ಬೇಕಾದ್ರೆ ಈ ಕಡೆನೇ ಬಿದ್ದೋಗಿದ್ದು. ಅದು ನೆನಪು ಬರ್ತಾನೆ ಇರ್ತೈತೆ ನಮಗೆ. ಆ ರೋಡಲ್ಲಿ ಓಡಾಡ್ತಿರ್ತಾರಲ್ಲ, ಬರ್ತಾನೆ ಇರ್ತೈತೆ. ಅದೇನೇ ಇವತ್ತು ಒಂದು ವಿಡಿಯೋ ಮಾಡಿ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಹಾಗೆ ಅಂತ ಅನ್ನಿಸ್ತು. ಅದಕ್ಕೆ ಅಲ್ಲೇ ನಿಂತ್ಕೊಂಡು ಹಂಗೆ ವಿಡಿಯೋ ತಗೊಂಡು ಸೊ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಜಕ್ಕೂರು ಏರ್ಪೋರ್ಟ್ನ. ಸೊ soundarya ಅವರು ಚಿಕ್ಕಂದಿನ ಹೆಸರು ಸೌಮ್ಯ ಅಂತ ಇರ್ತೈತೆ. ಸೊ ಆಮೇಲೆ ಅವರು soundarya ಅಂತ ಹೆಸರು ಚೇಂಜ್ ಮಾಡ್ಕೊಳ್ತಿರ್ತಾರೆ. ಸೊ ಅವ್ರು ಹುಟ್ಟಿದ್ದು 1972 ಜುಲೈ 18ನೇ ತಾರೀಕು. ಜೊತೆಗೆ ಅವ್ರ ಊರು ಬಂದು ಇಲ್ಲೇ ನಮ್ಮೂರು ಪಕ್ಕನೇ, ಅಂದರೆ ಇಲ್ಲಿಂದ ಒಂದು 25-30 ಕಿಲೋಮೀಟ್ರ್ ಆಗುತ್ತೆ. ಸೊ ಕೋಲಾರದ ಹತ್ರ ಮುಳಬಾಗಿಲು ಅಂತ, ನಾವು ಮುಳಬಾಗ್ಲು ಮುಳಬಾಗ್ಲು ಅಂತೀರಿ, ಬಟ್ ಅದು ಮುಳುಬಾಗಿಲು. ಸೊ ಅಪ್ಪ ಸತ್ಯನಾರಾಯಣ ಅವರು ಅಂತ ಅವ್ರ ತಂದೆ ಹೆಸರು. ಜೊತೆಗೆ ಅವರು ಫಿಲಿಮ್ ಸ್ಟಾರ್ಟ್ ಮಾಡಿದ್ದು 1992ರಲ್ಲಿ. ಫಸ್ಟ್ ಫಿಲಮ್ಮೇ ಕನ್ನಡ ಫಿಲಮ್ ಮಾಡಿದರು. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರನ್ವೇಲೆ ಅವರು ಫ್ಲೈಟ್ ಟೇಕ್ ಆಫ್ ಆಗಿದ್ದು. ಸೊ ಫಸ್ಟ್ ಫಿಲಮ್ 1992ರಲ್ಲಿ ಹಂಸಲೇಖ ಸರು ಡೈರೆಕ್ಟ್ ಮಾಡಿರ್ತಾರೆ ಫಿಲಿಮ್ ಯಾವುದದು, ಗಂಧರ್ವ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವ್ರ ಫಿಲಿಮ್ ಕೆರಿಯರ್. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಲೆಫ್ಟ್ ರನ್ವೇಯಿಂದ ಈ ಫ್ಲೈಓವರ್ ಮೇಲೆ ಹೋಗಿ ಆ ರೈಟ್ ಸೈಡ್ ಆ ಕಡೆಯಿಂದ ಬಂದರೆ ಕಾಣಿಸುತ್ತೆ, ಅಲ್ಲೊಂದು ಇದಿದೆ ತೋಟದ ಥರ. ಸೊ ಅಲ್ಲಿ ಫ್ಲೈಟು ಸೊ ಬಿದ್ದೋಗಿ ಅದು ಆಕ್ಸಿಡೆಂಟ್ ಆಗಿ ಫುಲ್ ಸುಟ್ಟೋಗ್ಬಿಟ್ಟಿತ್ತು. ನಾವು ವೀಡಿಯೋಗಳಲ್ಲೆಲ್ಲ ನೋಡಿದರೆ ಅಲ್ಲಿ ಸ್ಪಾಟ್ಗೂ ಹೋಗಿದ್ರು ನಾವು. ಜೊತೆಗೆ ಅವ್ರದ್ದು ಟೋಟಲ್ ಫಿಲಿಮ್ ಕೆರಿಯರ್ ಬಂದು ಅಂದರೆ ಎಷ್ಟು ವರ್ಷ ಇದ್ರು ಅಂದರೆ 1992ರಿಂದ 2004ರವರೆಗೂ ಸುಮಾರು ಒಂದು 140 ಫಿಲಮ್ ಏನೋ ಮಾಡಿರಬೇಕು ಮೇಡಮ್ನವರು, ಸುಮಾರು soundarya ಅವರು. ಸೊ ಅದರಲ್ಲಿ ಒಂದು 20 ಫಿಲಿಮ್ ಕನ್ನಡನೇ ಮಾಡಿದ್ದಾರೆ. ಆಮೇಲೆ ಹಿಂದಿ, ತಮಿಳು ಎಲ್ಲದರಲ್ಲೂ ಮಾಡಿದ್ದಾರೆ. ತೆಲುಗುಲಿ ಜಾಸ್ತಿ ಮಾಡಿದ್ದಾರೆ. ಹಾಗೆ 2002ರಲ್ಲಿ ಒಂದು ಫಿಲಿಮ್ ಮಾಡ್ತಾರೆ ದ್ವೀಪ ಅಂತ. ಸೊ ಅವರೇ ನಿರ್ಮಾಣ ಮಾಡಿರ್ತಾರೆ ಆ ಫಿಲಿಮ್ನ. ಆ ಫಿಲಿಮ್ಗೆ ರಾಷ್ಟ್ರ ಪ್ರಶಸ್ತಿನೂ ಬಂದಿರ್ತೈತೆ ಅವ್ರಿಗೆ, soundarya ಅವ್ರಿಗೆ. ಸೊ ಜೊತೆಗೆ ತೆಲುಗುಲಿ ತುಂಬ ಫಿಲಿಮ್ ಮಾಡಿದ್ದಾರೆ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಈ ತೆಲುಗುಲಿ ವೆಂಕಟೇಶ್ ಅವ್ರ ಜೊತೆ ಸಖತ್ತಾಗಿ ಕಾಣಿಸೋರು ಅವರು ಎಲ್ಲ ಫಿಲಿಮ್ಗಳಲ್ಲೂ. ನಾನು ಪ್ರತಿಯೊಂದು ಫಿಲಿಮು ನೋಡಿದ್ದೀನಿ ಅವ್ರದ್ದು, ಯಾವುದೂ ಬಿಟ್ಟಿಲ್ಲ.
ಎಲ್ಲ ನೋಡಿದ್ದೀನಿ ಫಿಲಿಮ್ಸು. ಸೊ ರಜನಿಕಾಂತ್ ಅವ್ರ ಜೊತೆ ಮತ್ತು ಹಿಂದಿಲಿ ಅಮಿತಾಬ್ ಬಚ್ಚನ್ ಅವರ ಜೊತೆ ಮಾಡಿದ್ದಾರೆ. ಸೊ ಆ್ಯಕ್ಚುಲಿ ಆವಾಗ ತುಂಬ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಇಷ್ಟಪಡೋರು ಇವರ ಆ್ಯಕ್ಟಿಂಗು. ಸೊ ಇವ್ರನ್ನೆಲ್ಲ ತುಂಬ ಇಷ್ಟಪಡೋರು. ಸೊ ನೋಡಿ ಎಷ್ಟು ಚೆನ್ನಾಗಿದ್ರು ಅಂತ ಆವಾಗ. ಸೊ ಮುಖದಲ್ಲಿ ನೋಡಿ ಎಷ್ಟು ತೇಜಸ್ಸಿದೆ ಅಂತ. ಅಂಥ ಒಂದು ಅದ್ಭುತ ನಟಿನ ಕಳ್ಕೊಂಡ್ಬಿಟ್ರಿ. ಕನ್ನಡ ಫಿಲಿಮ್ಸ್ ಅಂತ ತೊಗೊಂಡ್ರೆ ಸಿಪಾಯಿ ರವಿಚಂದ್ರ ಸರ್ ಅವ್ರ ಜೊತೆ, ಆಮೇಲೆ ಶ್ರೀ ಮಂಜುನಾಥ, ಆಮೇಲೆ ನಾಗದೇವತೆ, ಆಪ್ತಮಿತ್ರ, ದೋಣಿ ಸಾಗಲಿ, ದೀಪ, ಈ ಥರ ಫಿಲಿಮ್ಸು ಜಾಸ್ತಿ ಮಾಡಿದ್ದಾರೆ. ಸೊ ನಿಜವಾಗ್ಲೂ ಎಲ್ಲ ಫಿಲಿಮ್ಸು ನೋಡಿದ್ವಿ, ಸಖತ್ತಾಗಿದ್ದಾವೆ. ಅದರಲ್ಲೂ ಆಪ್ತ ಮಿತ್ರದಲ್ಲಿ ಹಬ್ಬ ನಾಗವಲ್ಲಿ ಪಾರ್ಟ್ ಮಾಡಿದಾರಲ್ಲ, ಅದಂತೂ ಭಯಂಕರ ಆ್ಯಕ್ಷನ್ ಫ್ರೆಂಡ್ಸ್, ಮರೆಯೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಶ್ರೀ ಮಂಜುನಾಥ, ನಾಗದೇವತೆ, ಇವೆಲ್ಲ ನಿಜವಾಗ್ಲೂ ಅಲ್ಟಿಮೇಟ್ ಮೂವೀಸು. ನೆನೆಸ್ಕೊಬೇಕು, ಸಾಯೋವರೆಗೂ ನೆನೆಸ್ಕೋಬೇಕು, ಆ ಥರ ಭಯಂಕರ ಆ್ಯಕ್ಟಿಂಗ್ ಮಾಡಿದ್ರು ಅವರು. ಹಾಗೆ ಅವರ ತೀರ್ಕೊಂಡಿದ್ದ ದಿನ ಯಾವತ್ತಂತ ಹೇಳಿದ್ರೆ 2004 ಏಪ್ರಿಲ್ 17ನೇ ತಾರೀಕು ಫ್ರೆಂಡ್ಸ್, ಶನಿವಾರ I think. ಶನಿವಾರ ಅವತ್ತು ಅವರು ಏನೋ ಈ ಆಂಧ್ರ ಪ್ರದೇಶಕ್ಕೆ ಅವಾಗ ಈ ಕ್ಯಾನ್ವಾಸ್ ಏನೋ ಮಾಡೋಕ್ಕೆ ಹೋಗ್ತಿದ್ರಂತೆ. ಆಗ ಚುನಾವಣೆ ಎಲ್ಲ ನಡೀತಿತ್ತಲ್ಲ, ಅದು ಕರೀಂನಗರ ಅಂತ ಒಂದು ನಗರಕ್ಕೆ ಹೋಗ್ಬೇಕಾದ್ರೆ ಈ BJP ಪರ ಮಾಡಬೇಕಾದ್ರೆ ಏನೋ ಕ್ಯಾನ್ವಾಸ್ ಆಗ ಈ ಬೆಂಗಳೂರು ಜಕ್ಕೂರು ಏರ್ಪೋರ್ಟಿಂದ ಹೋಗ್ತಾರೆ. ಹತ್ತಿ ಅಲ್ಲಿ ರನ್ವೇಯಿಂದ ಮೇಲೆ ಆ ಫೇವರ್ ಆರಿ ಆ ಕಡೆ ಹೋದಾಗ ಹಂಗೆ ಸ್ವಲ್ಪ ಕೆಲವೇ ಸೆಕೆಂಡ್ಗಳಲ್ಲಿ ಫ್ಲೈಟ್ ಕೆಳಗಡೆ ಬಿದ್ದೋಗ್ಬಿಡ್ತೈತೆ, ಬಿದ್ದೋಗಿ ಸುಟ್ಟೋಗ್ಬಿಡ್ತೈತಲ್ಲ. ಸೊ ಜೊತೆಗೆ ಅವ್ರ ತಮ್ಮ ಕೂಡ ಇರ್ತಾರೆ, ಇನ್ನೂ ಒಂದು ಇಬ್ಬರು ಇರ್ತಾರೆ, ಎಲ್ಲ ಟೋಟಲ್ 4 ಜನ ಸುತ್ತೋಗಿರ್ತಾರೆ ಅವರು. ಸೊ ಅದಾದಮೇಲೆ ನಮಗೆಲ್ಲ ವಿಷಯ ತಿಳಿದಾಗ ನಾವು ಹೋಗಿದ್ರೆ ಅಲ್ಲಿಗೆ. ಸೊ ಅಲ್ಲಿ ಹೋಗೋಷ್ಟೊತ್ತಿಗೆ ಅಲ್ಲಿ ಏನಿಲ್ಲ, ಎಲ್ಲ ಬಾಡಿಗಳೆಲ್ಲ ಫುಲ್ಲು ಕರ್ರಗೆ ಸುಟ್ಟೋಗ್ಬಿಟ್ಟಿದ್ವು. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಸೊ ನಾನು ಆಗಲೇ ಹೇಳಿದೆ ಆ ಕಡೆಯಿಂದ ಬಂದು ತೋರಿಸ್ತೀನಿ ಅಂತ, ಆ ಲೆಫ್ಟ್ ಸೈಡ್ ರೋಡಿಂದ. ಸೊ ನೋಡಿ ಆ ಕಡೆಯಿಂದ ಬಂದಿದ್ದೀನಿ. ಸೊ ಈ ಲೆಫ್ಟ್ ಸೈಡ್ ಕಾಣಿಸ್ತಿದೆಯಲ್ಲ, ಈ ಒಂದು ಏನು ಕಾಣಿಸ್ತಾ ಇದೆ ಫಾರೆಸ್ಟ್ ಥರ, ಏನು ತೋಟದ ಥರ, ಇದೇ ತೋಟದಲ್ಲಿ ಇನ್ನು ಸ್ವಲ್ಪ ಮುಂದಕ್ಕೆ ಫ್ಲೈಟು ಬಿದ್ದೋಗಿದ್ದದು. ಆ ಕಡೆ ರೈಟ್ ಸೈಡು ತೋರಿಸ್ನಲ್ಲ, ಅದು ಏರ್ಪೋರ್ಟ್, jakkur airport. ಸೊ ಈಗೆಲ್ಲ ತುಂಬ ಮರಗಳೆಲ್ಲ ಬೆಳ್ಕೊಂಡ್ಬಿಟ್ಟಿದ್ದಾವೆ. ಆಗೆಲ್ಲ ಸ್ವಲ್ಪ ಖಾಲಿ ಇತ್ತು ಇಲ್ಲೆಲ್ಲ.
ಸೊ ಇದು friends incident area. Okay, so ಆ ಕಡೆ ಕಾಣಿಸ್ತಿದೆಯಲ್ಲ ಅದು ರೈಟ್ ಸೈಡು ಏರ್ಪೋರ್ಟ್, ಅದು ಆ ಕಡೆ ರನ್ವೇ ಇರೋದು ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ಅದು ರನ್ವೇ. ಆ ಕಡೆಯಿಂದ ಫ್ಲೈಟ್ ಟೇಕ್ ಆಫ್ ಆಗಿ ಈ ಕಡೆ ಲೆಫ್ಟ್ ಸೈಡು ನಾನು ತೋರಿಸಿದ್ನಲ್ಲ, ಆ ಕಡೆ ಫ್ಲೈಟ್ ಬಿದ್ದಿದ್ದು. ಸೊ ಎನಿವೆ ಒಂಥರ ಮರೆಯಲಾಗದ ಮಾಣಿಕ್ಯನೇ ಅಂತ ಹೇಳ್ಬೋದು soundarya ಅವ್ರನ್ನ. ಸೊ ಎಲ್ಲರೂ ಒಂದು ದಿವಸ ಹೋಗೋದೆ, ಅವ್ರು ಸ್ವಲ್ಪ ಬೇಗ ಹೋಗಿದ್ದಾರೆ. ಸೊ ಯಾರೆಲ್ಲ soundarya ಫ್ಯಾನ್ಸ್ ಇದ್ದೀರೋ ದಯವಿಟ್ಟು ಅವ್ರನ್ನ ಒಂದ್ಸರಿ ನೆನೆಸ್ಕೊಳ್ಳಿ, ವಿಡಿಯೋನ ನೋಡಿ, ನಿಮ್ಗೇನು ಅನಿಸುತ್ತೋ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ವಿಡಿಯೋ ಯಾರ್ಯಾರು ನೋಡ್ತಿದ್ರೋ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಡಿಯೋ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.